ಸ್ನೇಹಿತರಿಗೆ ಇವತ್ತು ಒಂದು ಸ್ವಾಗತ ಕೊಡ್ತಾ ಇದ್ದೀನಿ. ಇವತ್ತು ಒಂದು ಅತಿ ತುರ್ತಾಗಿ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದಿರೋದು ವಿಚಾರ ಏನಂದರೆ, ಚಿಕ್ಕಬಳ್ಳಾಪುರ ನಗರಸಭೆಗೆ ಅಂಗಡಿ ಮಳಿಗೆಗಳು ಬಹಿರಂಗ ಹರಾಜು ಪ್ರಕಟಣೆಯನ್ನು ನಾವು ನಗರಸಭೆ ವತಿಯಿಂದ ಪ್ರಕಟಣೆ ಮಾಡಿರ್ತೀವಿ. ದಿನಾಂಕ 5/4/2025ರಂದು ಒಂದು ಹರಾಜು 98 ಅಂಗಡಿಗಳ ಹರಾಜನ್ನು ನಾವು ಪ್ರಕಟಣೆ ಮಾಡಿರ್ತೀವಿ. ದಿನಾಂಕ 19/7/2019ರಂತೆ ಸರ್ಕಾರ ಅಧೀನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ಅವರು ಒಂದು ಪತ್ರ ಆದೇಶ ಮಾಡಿರ್ತಾರೆ. ಹಾಗೆ ದಿನಾಂಕ 4/11/2022 ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ಒಂದು ಆದೇಶ ಮಾಡಿರ್ತಾರೆ. ಮತ್ತು ಕಟ್ಟಡದಲ್ಲಿ ಅಂಗಡಿ ಸಂಖ್ಯೆ 1 ಬಂದು ಪರಿಶಿಷ್ಟ ಜಾತಿಗೆ ಅವರಿಗೆ ರಿಸರ್ವೇಷನ್ ಕೂತ್ಕೊಂಡಿದೆ. ಇದು ರಿಸರ್ವೇಷನ್ ನಾವು ಏನು ನಾರ್ಮ್ಸ್ ಪ್ರಕಾರ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆದೇಶ ಮಾಡಿ ನಮಗೆ ಬಂದಿರತಕ್ಕಂಥದ್ದು. ಮತ್ತೆ ಅಂಗಡಿ ಮಳಿಗೆ 3 ಇದು ಬಂದು ಪರಿಶಿಷ್ಟ ಪಂಗಡಕ್ಕೆ ಒಂದು ಅವರಿಗೆ ಮೀಸಲಾತಿ ಸಿಕ್ಕಿದೆ. ಮತ್ತು ಎಸ್ ಟಿಗೆ 16 ಅಂಗಡಿ, ಎಸ್ ಟಿಗೆ 16, ಎಸ್ ಟಿಗೆ 3 ಅಂಗಡಿ,
ಅಲ್ಲ ಅಲ್ಲ, 15, 15 ಎಸ್ ಸಿಗೆ, 3 ಅಂಗಡಿ ಎಸ್ ಟಿಗೆ,
ಎಸ್ ಸಿಗೆ 15, 3 ಅಂಗಡಿ ಎಸ್ ಟಿಗೆ, ಮತ್ತೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಗೆ 3 ಅಂಗಡಿ ಇರುತ್ತೆ.
3 ಹ್ಯಾಂಡಿಕ್ಯಾಪ್,
ಇದು ರಿಸರ್ವೇಶನ್ ಇರೋದು ಯಾರು ರಿಸರ್ವೇಶನ್ ಜಾತಿ ಪ್ರಮಾಣ ಪತ್ರ ಕೊಟ್ಟಿರ್ತಾರೋ ಅವ್ರು ಮಾತ್ರ ಪಾಲ್ಗೊಳ್ಬೇಕು.
ಮಾತ್ರ.
ಅಂದ್ರೆ ಇದು ಬಿಡ್ ಅಮೌಂಟ್ ಅಡ್ವಾನ್ಸು ಏನೇನಿದೆ ಅದು ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ.
ಎಲ್ರಿಗೂ
ಇದು ಕಮರ್ಷಿಯಲ್ ಆಗಿರೋದ್ರಿಂದ ಎಲ್ರಿಗೂ ಒಂದೇ. ಅವ್ರಿಗೆ ಅವರು ಬಿಡ್ಡಲ್ಲಿ ಪಾಲ್ಗೊಳ್ಬೇಕು. ಬಹುಶಃ ಅವ್ರಿಗೇನು ಬಿಡ್ಡಲ್ಲಿ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಏನ್ ಬಿಡ್ಡು ಬೇರೆಯವ್ರಿಗೆ ಫೈನಲ್ ಆಗಿರುತ್ತೋ ಅವ್ರಿಗೆ ಅಂಗಡಿ ಸಿಗ್ಬೇಕಂದ್ರೆ ಅವರು ಏನು ಹರಾಜಾಗಿರ್ತೈತೋ ಅದಕ್ಕಿಂತ 5% ಹೆಚ್ಚಿಗೆ ಅವರು ಒಪ್ಪಿಗೆ ಕೊಟ್ಟು ಅವರು ಮತ್ತೆ ಮರು ಕಂಟಿನ್ಯೂ ಆಗ್ಬೋದು.
ಅವರೇ
ಅದು ಒಂದು ಅವಕಾಶ ಇದೆ. ಏನು ಬಿಡ್ಡು ಆಗುತ್ತೆ. ಈಗ ನಾವು ಎಕ್ಸಾಂಪಲ್ ನಾನು ಒಂದು ಹೇಳ್ತೀನಿ. ಹರಾಜ್ ಭಾಗವಹಿಸ್ಬೇಕಂದ್ರೆ 50,000 ರೂಪಾಯಿ ಕಡ್ಡಾಯವಾಗಿ ಕಟ್ಟಬೇಕು. ಬಾಡಿಗೆ ಬಂದು 5,435 ರೂಪಾಯಿ ಇದೆ ನಮ್ದು ನಗರಸಭೆ ಬಿಲ್ಡಿಂಗ್. ಅದೇ ನಗರಸಭೆ ಬಿಟ್ಟು ಖಾಸಗಿ ಅಂಗಡಿಗಳು ಪಕ್ಕದಲ್ಲಿ 20,000 ಬಾಡಿಗೆ ಕಟ್ತಾ ಇದ್ದಾರೆ. ನಗರಸಭೆಗೆ ಅದ್ರಲ್ಲಿ ಅರ್ಧ ಭಾಗ ಕಟ್ಟೋದ್ರೂ ನಮ್ಗೆ 10,000 ರೂಪಾಯಿ ಆಗುತ್ತೆ. ನಮ್ಗೆ ಎಷ್ಟು ಹೆಚ್ಚು 98 ಅಂಗಡಿ ಅಂದ್ರೆ ಹೆಚ್ಚು ಕಮ್ಮಿ ನಮಗೆ 10ರಿಂದ 15 ಲಕ್ಷ ಒಂದು ತಿಂಗಳಿಗೆ ವರಮಾನ ಹೆಚ್ಚಾಗುತ್ತೆ. ನಮ್ಗೆ ಈಗ ಅಷ್ಟು ಅಂಗಡಿ ಸೇರೋದನ್ನ 50,000 ಕೂಡ ಬಾಡಿಗೆ ಬರ್ತಾ ಇಲ್ಲ. 300 ರೂಪಾಯಿ ಕಟ್ತಾ ಇದ್ದಾರೆ, 400 ರೂಪಾಯಿ ಕಟ್ತಾ ಇದ್ದಾರೆ.
ಈಗ
300-400 ರೂಪಾಯಿ, 300-400 ರೂಪಾಯಲ್ಲಿ ಒಂದು ಕಮರ್ಷಿಯಲ್ ಅಂಗಡಿಗಳು ಯಾವ ನ್ಯಾಯ ಅಂತ ನಾನು ಬಂದು 64,100.
ಸರ್, ಈಗ
ಅದೇ
ಸರ್, ಇದು ಬಂದು 10 ಇಂಟು 40 ಬರ್ತಾ ಇದೆ. ಈಗ 2 ಲಕ್ಷ ಅವ್ರಿಗೆ ಹರಾಜು ಡೆಪಾಸಿಟ್ ಕಟ್ಟಬೇಕು. 6,41,160 ರೂಪಾಯಿ ಅಡ್ವಾನ್ಸ್ ಪಾವತಿ ಮಾಡಬೇಕು. ಆದಲ್ಲಿ 32,475 ರೂಪಾಯಿ ಇವತ್ತು ಅವ್ರಿಗೆ ಬಾಡಿಗೆ ನಿಗದಿ ಮಾಡಿದೆ. ಇದ್ರ ಮೇಲೆ ಬಿಡ್ಡು ಅಗ್ರಿಮೆಂಟ್ ರದ್ದಾಗುತ್ತೆ. ನಮ್ಮ ಗಮನಕ್ಕೆ ಬಂದಲ್ಲಿ ರದ್ದಾಗುತ್ತೆ. ಆರೋಪಗಳು ಬಂದಿದ್ದಾವೆ ನಮಗೆ. ನೇರವಾಗಿ ಯಾರು ಬಂದು ದೂರು ಕೊಟ್ಟಿಲ್ಲ ಇದುವರೆಗೂ. ಈಗ ಈ ತರ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನೇರವಾಗಿ ಯಾರು. ಆಯ್ತು ಸರ್, ಈಗ ಈ ಹರಾಜು ಪ್ರಕ್ರಿಯೆ ಆದ್ಮೇಲೆ ಯಾರಾದ್ರೂ ಈ ತರ ಬದಲಾವಣೆ ಮಾಡ್ಕೊಂಡ್ರೆ ಅದು ನೇರವಾಗಿ ನಮಗೆ ಒಬ್ಬರು ಒಂದ್ ಅಂಗಡಿ ಅಂತೆಲ್ಲ, ಒಬ್ಬರೇ ಅಕಸ್ಮಾತ್ ಅವಕಾಶ ಬೇಕು ಅಂದಲ್ಲಿ ಇನ್ನೊಂದು ಅಂಗಡಿಗೂ ಭಾಗವಹಿಸ್ಬೋದು ಅವರು. ಸರ್, ಹೆಸರು ಅಂತ ಹೇಳಕ್ಕಾಗಲ್ಲ. ಸಾಕಷ್ಟು ಜನ ಇದನ್ನ, ಯಾಕಂದ್ರೆ ಈಗ ಒಂದ್ ಅಂಗಡಿ ಬಂದು 300 ರೂಪಾಯಿ ಬಾಡಿಗೆ ಕಟ್ತಾ ಇದ್ದಾರೆ. ಪಕ್ಕದ ಅಂಗಡಿ, ಖಾಸಗಿ ಅಂಗಡಿ ಬಂದು 20,000 ರೂಪಾಯಿ ಬಾಡಿಗೆ ಇದೆ. ನಾವು 20,000 ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ನಗರಸಭೆಗೆ ಒಂದು ಅರ್ಧ ಆದ್ರೂ ವರಮಾನ ಬಂತು ಅಂದ್ರೆ ನಗರಸಭೆ ಅಭಿವೃದ್ಧಿ ಆಗೋದಕ್ಕೆ ಎಷ್ಟು ಅವಕಾಶ ಇರ್ತೈತೆ. ಅದಕ್ಕೋಸ್ಕರ ನಗರಸಭೆಗೆ ಆದಾಯ ಮಾಡಲಿಕ್ಕೆ ನಮ್ಮ ಅವಧಿಯಲ್ಲಿ ನಮ್ಮ ಎಲ್ಲ ಸದಸ್ಯರು ಮತ್ತೆ ನಮ್ಮ ಎಲ್ಲ ಅಧಿಕಾರಿಗಳು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಇದು ಪ್ರಕ್ರಿಯೆ ನಾವು ಮಾಡೇ ಮಾಡ್ತೀವಿ. ಯಾಕಂದ್ರೆ ಸುಮಾರು ಇವತ್ತು ನಮಗೆ ನೀವು 98 ಅಂಗಡಿ 50,000 ರೂಪಾಯಿ ಕೂಡ ಬರ್ತಾ ಇಲ್ಲ ಅಂದ್ರೆ ನೀವೇ ಯೋಚನೆ ಮಾಡಿ. ಈಗ ನಾವು ಹರಾಜು ಮಾಡಿದ್ರೆ 20 ಲಕ್ಷಕ್ಕೂ ಹೆಚ್ಚು ಒಂದೇ ತಿಂಗಳಿಗೆ ನಮಗೆ ಅಧಿಕ ಹೆಚ್ಚಾಗುತ್ತೆ. ಮುಂದಿನ ತಿಂಗಳಿಂದ 20 ಲಕ್ಷ ರೂಪಾಯಿ ವರಮಾನ ಹೆಚ್ಚಾಗುತ್ತೆ. 20 ಲಕ್ಷ ಅಂದ್ರೆ ಒಂದು ವರ್ಷಕ್ಕೆ 2 ಕೋಟಿ 40 ಲಕ್ಷ ಆಯ್ತು. 10 ವರ್ಷಕ್ಕೆ ಎಷ್ಟು? 24 ಕೋಟಿ. ಹಿಂಗೆ 30 ವರ್ಷದಿಂದ ಎಷ್ಟು ಲಾಸ್ ಮಾಡಿದ್ದಾರೆ. ಯಾರು ಇದನ್ನ ವಿರೋಧ ಮಾಡ್ಕೊಂಡ್ ಬರ್ತಾ ಇದೆ ಅವರಿಂದ ನಗರಸಭೆಗೆ ಲಾಸ್ ಆಗ್ತಾ ಇದೆ. ಅದಕ್ಕೋಸ್ಕರ ನೇರವಾಗಿ ಹೇಳ್ತೀನಿ, ಯಾರಾದ್ರೂ ಈ ಪ್ರಕ್ರಿಯೆಯಲ್ಲಿ ಏನಾದರೂ ಇದು ಮಾಡ್ತು ಅಂದ್ರೆ ನಾವು ನೇರವಾಗಿ ಅವ್ರ ವಿರುದ್ಧವಾಗಿ ಧ್ವನಿ ಎತ್ತಬೇಕಾಗ್ತೈತೆ. ಇದು ಪ್ರಕ್ರಿಯೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತೆಗೆದುಕೊಂಡಿದ್ವಿ. ನಗರ ಅಭಿವೃದ್ಧಿ ಮಾಡೋದಕ್ಕೋಸ್ಕರ, ನಮ್ಮ ಆದಾಯ ಹೆಚ್ಚಿಸ್ಕೊಳೋದಕ್ಕೋಸ್ಕರ, ಇದು ಸಾರ್ವಜನಿಕರ ಸೊತ್ತು, ನಗರಸಭೆ ಆಸ್ತಿ. ಇದು ಯಾರ್ದೋ ಇಂಡಿವಿಜುವಲ್ ವಿರೋಧ ಮಾಡ್ತಾ ಇದ್ದಾನಲ್ಲ, ಅವನ ಆಸ್ತಿ ಅಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.